ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ರಾಷ್ಟ್ರೋತ್ಥಾನ ವಿದ್ಯಾ ಕೇಂದ್ರದ ಕಚೇರಿ ಉದ್ಘಾಟನಾ ಸಮಾರಂಭ. ಯಲಹಂಕ ರಾಷ್ಟ್ರೋತ್ಥಾನ ವಿದ್ಯಾ ಕೇಂದ್ರದ ಕಚೇರಿ ಉದ್ಘಾಟನಾ ಸಮಾರಂಭವು ಉರುಳಿ ಚಿಕ್ನಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಬರಿನಗರದಲ್ಲಿ ನಡೆಯಿತು. ಮುಖ್ಯ ಅತಿಥಿಗಳಾಗಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ಆರ್ ವಿಶ್ವನಾಥ್ ರವರು ಮತ್ತು ದಾಸರಹಳ್ಳಿ ಕ್ಷೇತ್ರದ ಶಾಸಕರಾದ ಎಸ್ ಮುನಿರಾಜುರವರು ಆಗಮಿಸಿದ್ದರು. ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ವಿದ್ಯಾ ಕೇಂದ್ರದ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀ ಎನ್ ದಿನೇಶ್ ಹೆಗ್ಡೆ ಗುರೂಜಿಯವರು ಮಾತನಾಡಿ, ಈ ಜಾಗದಲ್ಲಿ ಒಂದು ಒಳ್ಳೆಯ ಶಿಕ್ಷಣ ಸಂಸ್ಥೆಯನ್ನು ಮಾಡಬೇಕೆಂಬ ಕಲ್ಪನೆಯಿಂದ ಅನೇಕರಿಗೆ ಒಳ್ಳೆಯ ಶಿಕ್ಷಣದ ಜೊತೆಗೆ ನಮ್ಮ ಇತಿಹಾಸ, ನಮ್ಮ ಸಂಸ್ಕೃತಿ, ನಮ್ಮ ದೇಶದ ಭಾವನೆಗಳು ಮತ್ತು ಒಳ್ಳೆಯ ಸಂಸ್ಕಾರ ಗುಣಗಳು ಈ ಶಾಲೆಯಲ್ಲಿ ಬೆಳೆಯಬೇಕೆಂಬ ಉದ್ದೇಶದಿಂದ ಈ ಶಾಲೆಯನ್ನು ನಿರ್ಮಾಣ ಮಾಡುತ್ತಿದ್ದೇವೆ ಎಂದರು. ಇದೇ ವೇಳೆ ಯಲಹಂಕ ಶಾಸಕರಾದ ಎಸ್ಆರ್ ವಿಶ್ವನಾಥ್ ರವರು ಬೆಳಗಿನ ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಮಾರಂಭದಲ್ಲಿ ವಿದ್ಯಾ ಕೇಂದ್ರದ ಪ್ರಧಾನ ಕಾರ್ಯದರ್ಶಿ ಶ್ರೀ ಎನ್ ದಿನೇಶ್ ಹೆಗ್ಡೆ ಗುರೂಜಿ, ಶಾಸಕರಾದ ಎಸ್ ಮುನಿರಾಜು ಹಾಗೂ ಉರುಳಿ ಚಿಕ್ನಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು, ಮುಖಂಡರುಗಳು ಉಪಸ್ಥಿತರಿದ್ದರು.
ಶ್ರದ್ಧೆಯ ತಾಯಂದ್ರೆ ಮತ್ತು ನೆಚ್ಚಿನ ಮಕ್ಕಳೇ, ನಿಮಗೆಲ್ರಿಗೂ ಆಶ್ಚರ್ಯ ಆಗ್ಬೋದು, ಇದ್ದಕ್ಕಿದ್ದಾಗೆ ಶಾಲೆ ಪ್ರಾರಂಭ ಆಗಿಲ್ಲ, ಏನಿಲ್ಲ, ಈ ಕಾರ್ಯಕ್ರಮ ಯಾಕೆ ಅಂತ. ಅದೇ ಒಂದು ಪ್ರಶ್ನೆ. ಇಲ್ಲಿ ರಾಷ್ಟ್ರೋತ್ಥಾನ ಪರಿಷತ್ತು ಸಮಾಜದಲ್ಲಿ ಕಳೆದ 60 ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿದೆ ಅಂತೇಳಿ ತೋರಿಸಿದ್ರು. ಅನೇಕರಿಗೆ ರಾಷ್ಟ್ರೋತ್ಥಾನ ಪರಿಷತ್ತಿನ ಪರಿಚಯ ಇಲ್ಲ. ಅದೇ ಇತ್ತೀಚೆಗೆ ಕೆಲವರು ಗೊತ್ತಾಗಿದೆ. ನಾನೀಗ ಇಲ್ಲಿ ಒಳಗೆ ಬರಬೇಕಾದ್ರೆ ಒಬ್ಬರು ತಾಯಿ ಮಾತಾಡ್ತಾ ಇದ್ರು, ಬಹಳ ಸಂತೋಷ ಆಯ್ತು ನನಗೆ. ರಾಷ್ಟ್ರೋತ್ಥಾನ ರಾಷ್ಟ್ರೋತ್ಥಾನ ಅಂತ ಕೇಳ್ತಾ ಇದ್ವಿ, ಇವತ್ತು ನಮ್ಮ ಮನೆ ಬಾಗಿಲಿಗೆ ರಾಷ್ಟ್ರೋತ್ಥಾನ ಬಂದಿದೆ ಅಂತ. ಅಂದ್ರೆ ನಿಮ್ಮ ಮನೆ ಬಾಗಿಲಿಗೆ ರಾಷ್ಟ್ರೋತ್ಥಾನ ಬಂದಿದೆ ಈಗ ನಿಮ್ಮ ಮಕ್ಕಳನ್ನು ಸೇರಿಸ್ಲಿಕ್ಕೋಸ್ಕರ. ಇಲ್ಲಿ ಶಾಲೆ ಮಾಡಿದ್ವಿ, ಅಡ್ಮಿಷನ್ಗೆ ವಿಜಯದಶಮಿ ದಿವಸ ಪ್ರಾರಂಭ ಮಾಡಿದ್ವಿ. ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂದ್ರೆ ಬಹಳ ಸಂತೋಷ ಆಯಿತು. ಮೊಟ್ಟ ಮೊದಲಾಗಿ ಶ್ರೀಯುತ ಮಂಜುನಾಥ್ ಗೌಡ ಅವರು ಬಂದು ತಮ್ಮ ಮಗುವನ್ನ ಅಡ್ಮಿಷನ್ ಮಾಡಿದರು. ಆವಾಗ ಈಗ ನೀವೇನು ಕಾಣ್ತಾ ಇದ್ದೀರಿ ಕನ್ಸ್ಟ್ರಕ್ಷನ್ನು, ಇದರ ಅರ್ಧಕ್ಕಿಂತಲೂ ಕಡಿಮೆ ಆಗಿತ್ತು. ಯಾರಿಗೂ ವಿಶ್ವಾಸ ಬರ್ತಿಲ್ಲ. ನಾವೇ ಕೇಳಿದ್ವಿ ಇಲ್ಲಿನ ಕಾರ್ಯಕರ್ತರು, ನೀವು ಅಡ್ಮಿಷನ್ ಮಾಡ್ಲಿಕ್ಕೆ ಬಂದಿದ್ದೀರಿ, ಬಿಲ್ಡಿಂಗ್ ಆಗಿಲ್ವಲ್ಲ ಹೇಗೆ ಅಂತ. ಇಲ್ಲ, ರಾಷ್ಟ್ರೋತ್ಥಾನದ ಬಗ್ಗೆ ನಮ್ಗೆ ವಿಶ್ವಾಸ ಇದೆ, ಅವ್ರು ಮಾಡ್ತಾರೆ ಅಂತ ಅವ್ರು ಹೇಳಿದ್ರು. ಅಡ್ಮಿಷನ್ ಮಾಡಿದ್ರು. ಇವತ್ತು ಪೂಜೆಗೂ ಕೂರಿಸಿದ್ವಿ ನಾವು ಅವರನ್ನು. ಅಂದ್ರೆ ಆ ಪರವಾಗಿ ನಿಮ್ಮೆಲ್ಲ ವೀಕ್ಷಕರಿಗೆ ನಂದು ಹೃದಯಪೂರ್ವಕ ವಂದನೆಗಳು. ಈ ಭಾಗದಲ್ಲಿ ನಾವೊಂದು ಶಾಲೆ ಮಾಡಬೇಕು ಅಂತ ಕಲ್ಪನೆಯನ್ನು ಒಂದು 3 ವರ್ಷದ ಹಿಂದೆ ಮಾಡಿದ್ವಿ. ಒಂದು ಒಳ್ಳೆ ಜಾಗ ಸಿಕ್ತು ಒಂದು. ಎರಡನೇದ್ದು, ಬೆಂಗಳೂರು ಅಂದರೆ ಈಗ ನಾಲ್ಕು ಮೂಲೆಗಳಲ್ಲಿ ದಶ ದಿಕ್ಕಿನಲ್ಲಿ ಒಂದು ರೀತಿಯಲ್ಲಿ ಬೆಳೀತಾ ಇದೆ. ಮತ್ತು ಅನೇಕರಿಗೆ ಇವತ್ತು ಒಳ್ಳೆಯ ಶಿಕ್ಷಣ ಬೇಕು ಅಂತಿದೆ. ಒಳ್ಳೆಯ ಶಿಕ್ಷಣ ಈಗಾಗಲೇ ಹೇಳಿದಾಗ ಎಲ್ಲರೂ ಕೊಡ್ತಾರೆ. ಅದ್ರ ಜೊತೆಗೆ ನಮ್ಮ ಪರಂಪರೆ, ನಮ್ಮ ಇತಿಹಾಸ, ನಮ್ಮ ಸಂಸ್ಕೃತಿ, ನಮ್ಮ ದೇಶದ ಬಗ್ಗೆ ಭಾವನೆಗಳು ಮತ್ತು ಒಳ್ಳೆಯ ಸಂಸ್ಕಾರ, ಗುಣಗಳು, ಇದರಿಂದ ಶಾಲೆಯಲ್ಲಿ ಬೆಳಿಬೇಕು. ಹಿಂದಿನ ಕಾಲದಲ್ಲಿ ಅದಿತ್ತು. ಇವತ್ತು ಎಂದೋ ಒಂದು ಮಧ್ಯದಲ್ಲಿ ನಾವು ಈ ಒಂದು ವೇಗದಲ್ಲಿ ಈ ಮುಖ್ಯವಾದ ಭಾಗವನ್ನು ಮರೆತು ಒಂದು ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಅದಕ್ಕೆ ಅದು ಬೇಕೇ ಬೇಕು. ಒಳ್ಳೆಯ ಶಿಕ್ಷಣ ನಾವು ಕೊಡಲೇಬೇಕು. ಅದ್ರ ಜೊತೆಗೆ ಸಂಸ್ಕಾರ ಕೊಡಬೇಕು. ಒಳ್ಳೆಯ ವ್ಯಕ್ತಿ ನಿರ್ಮಾಣ ಆಗಬೇಕು. ದೇಶಕ್ಕೆ, ಸಮಾಜಕ್ಕೆ ಅಥವಾ ಜಗತ್ತಿಗೆ ಶ್ರೇಷ್ಠ ವ್ಯಕ್ತಿಯಾಗಿ ಅವನು ಬೆಳಿಬೇಕು. ಆ ಉದ್ದೇಶದಿಂದ ಈ ಶಾಲೆ ಮಾಡಿದ್ವಿ. ರಾಜ್ಯಾದ್ಯಂತ ಈಗಾಗಲೇ ಹೇಳಿದಾಗೆ ಇವತ್ತು 20 ಶಾಲೆಗಳು, ಇವರು ಈ ವರ್ಷ 3 ಸೇರಿ ತುಂಬ ಜನ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ನಮಗೆ ನಿರೀಕ್ಷೆಗೆ ಮೀರಿ ಜನರದ್ದು ನಮ್ಮ ಮೇಲೆ ಅಪೇಕ್ಷೆ ಇದೆ. ನಮಗೇನೆಂದರೆ ಅವರ ಅಪೇಕ್ಷೆಗೆ ತಕ್ಕಂತೆ ನಾವು ಕೆಲಸ ಮಾಡಬೇಕು ಅಂತ ಹೇಳುವಂಥದ್ದು ಜವಾಬ್ದಾರಿನೂ ಇದೆ. ನಾವು ಶಾಲೆ ಮಾಡ್ತೀವಿ, ನಾಲ್ಕು ಮಾತು ಹೇಳ್ತೀವಿ ಅಷ್ಟೇ ಅಲ್ಲ, ಇದಕ್ಕೆ ಪೂರಕವಾದಂಥ ಎಲ್ಲ ಕರಿಕ್ಯುಲಮ್ಗಳನ್ನು, ವ್ಯವಸ್ಥೆಗಳನ್ನು ಅಚ್ಚುಕಟ್ಟಾಗಿ ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಜೋಡಿಸ್ಕೊಂಡು ಆ ಒಂದು ಧೈರ್ಯದಲ್ಲಿ ಇಷ್ಟು ಸಮಾಜದಲ್ಲಿ ಎದುರಿನಲ್ಲಿ ಹೇಳ್ತಾ ಇದ್ದೀನಿ. ಇದನ್ನು ನಾವು ಏನು ಹೇಳಿದ್ದೀವಿ ಅಕ್ಷರಶಃ ಅದನ್ನು ಕಾರ್ಯಗತಗೊಳಿಸುವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಪೋಷಕರಿಗೆ ಮತ್ತು ಜನರಿಗೆ ಈ ಸಂದರ್ಭದಲ್ಲಿ ಆಶ್ವಾಸನೆ ಕೊಟ್ಟು, ನೀವೆಲ್ಲರೂ ನಿಶ್ಚಿಂತೆಯಾಗಿರಿ, ನಿಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸೋದಕ್ಕೆ ನಾವು ನೀವು ಎಲ್ಲರೂ ಸೇರಿ ಪ್ರಯತ್ನ ಮಾಡೋಣ ಅಂತೇಳಿ ಪ್ರಾರ್ಥನೆ ಮಾಡಿ. ಈಗಾಗಲೇ ಹೇಳಿದಾಗೆ ಆಧುನಿಕವಾದಂಥ ಎಲ್ಲ ಸೌಲಭ್ಯಗಳು ಇಲ್ಲಿದೆ. ಅದು ಲ್ಯಾಬ್ ಇರ್ಬೋದು, ಸ್ಮಾರ್ಟ್ ಕ್ಲಾಸ್ ರೂಮ್ಗಳಿರ್ಬೋದು, ಲೈಬ್ರರಿ ಇರ್ಬೋದು, ಆಟದ ಮೈದಾನ ಇರ್ಬೋದು, ಹೀಗೆ ಎಲ್ಲ ರೀತಿಯ ವ್ಯವಸ್ಥೆಗಳು ಇಲ್ಲಿದೆ. ಜೊತೆ ಕರಾಟೆ ಇದೆ, ಸಂಗೀತ ಇದೆ, ಡ್ಯಾನ್ಸ್ ಇದೆ, ಯೋಗ ಇದೆ, ಸಂಸ್ಕೃತ ಇದೆ. ಇದೆಲ್ಲ ಇಂಟಿಗ್ರೇಟೆಡ್.
ರಾಷ್ಟ್ರೋತ್ಥಾನ ವಿದ್ಯಾ ಕೇಂದ್ರ ಇವತ್ತು ಹುರುಳಿ ಚಿಕ್ಕನಹಳ್ಳಿ ಭಾಗದಲ್ಲಿ ನೂತನವಾಗಿ ಪ್ರಾರಂಭ ಮಾಡಿದ್ದಾರೆ. 25-26 ಅಕಾಡೆಮಿಕ್ ಇಯರ್ನಲ್ಲಿ ಈ ಶಾಲೆ ಪ್ರಾರಂಭ ಆಗ್ತದೆ. ಸುಮಾರು 9.5 ಎಕರೆ ಪ್ರದೇಶದಲ್ಲಿ ಹಂತ ಹಂತವಾಗಿ ಒಂದು ಉತ್ತಮ ಶಾಲೆ ಈ ಭಾಗದಲ್ಲಿ ನಿರ್ಮಾಣ ಮಾಡ್ತಾರೆ. ಈಗಾಗಲೇ ರಾಜ್ಯದಲ್ಲಿ 17 ರಾಷ್ಟ್ರೋತ್ಥಾನ ಶಾಲೆಗಳು ಅನೇಕ ವಿದ್ಯಾರ್ಥಿಗಳನ್ನ ವಿದ್ಯಾಭ್ಯಾಸದ ಜೊತೆಗೆ ಸಂಸ್ಕಾರ ಕಲಿಸುವಂಥ ಕೆಲಸ ರಾಷ್ಟ್ರೋತ್ಥಾನ ಸಂಸ್ಥೆ ಮಾಡ್ತಾ ಇದೆ. ಈ ಭಾಗದಲ್ಲಿ ಬಂದಿರೋದು ನನಗೊಂದು ಹೆಮ್ಮೆ. ಇದು ನನ್ನ ಪಕ್ಷದ ಕ್ಷೇತ್ರ ವಿಶ್ವನಾಥ್ ಅವರ ವ್ಯಾಪ್ತಿಗೆ ಬಂದರೂ ಕೂಡ ನಮ್ಮ ಮಕ್ಕಳು ಕೂಡ ಇಲ್ಲಿ ಬರ್ಬೋದು, ಓದ್ಬೋದು, ಕಲಿಬೋದು. ನಾನು ನಿಮ್ಮ ಮೂಲಕ ವಿನಂತಿ ಮಾಡ್ತೀನಿ, ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಸಂಸ್ಕಾರ ಬೇಕು ಅಂದರೆ ರಾಷ್ಟ್ರೋತ್ಥಾನ ಶಾಲೆಗೆ ಕಳಿಸ್ಕೊಡಿ. ಅವರು ನಿಮ್ಮ ಮಗನ್ನ ವಿದ್ಯಾಭ್ಯಾಸದ ಜೊತೆಗೆ ಈ ದೇಶಕ್ಕೆ ಆಸ್ತಿಯಾಗಿ ಪರಿವರ್ತನೆ ಮಾಡಿ ನಿಮ್ಮ ಮನೆಗೆ ಕಳಿಸ್ತಾರೆ ಅಂತ ಹೇಳ್ತೀನಿ. ಇದೊಂದು ಒಳ್ಳೆಯ ಸಂಸ್ಥೆ, ನಮಗೂ ಕೂಡ ಹೆಮ್ಮೆ. ಎಲ್ರಿಗೂ ಧನ್ಯವಾದ. ಬಾಲ್ಡ್ವಿನ್ಸು, ಮೌಂಟ್ಸು ಈ ರೀತಿಯ ಶಾಲೆಗಳನ್ನ ನಾವು ನೋಡ್ತಾ ಇದ್ವಿ. ಅದ್ರ ಜೊತೆಗೆ ಮಠ ಮಂದಿರಗಳು ಒಂದಷ್ಟು ಶಾಲೆಗಳನ್ನ ಮಾಡಿ ವಿದ್ಯಾಭ್ಯಾಸದ ಜೊತೆಗೆ ಸಂಸ್ಕಾರ ಕಲಿಸ್ಕೊಡುವಂತ ಕೆಲಸಗಳು ಮಾಡ್ತಾ ಇದ್ವಿ. ರಾಷ್ಟ್ರೋತ್ಥಾನ ಶಾಲೆ 1965ರಲ್ಲಿ ಪ್ರಾರಂಭ ಆಗಿ ಯಾರೋ ಹಿರಿಯರು, ಪುಣ್ಯಾತ್ಮರು, ದೈವ ಸ್ವರೂಪರು ಶಾಲೆ ಪ್ರಾರಂಭ ಮಾಡಿ ಒಂದು ಸಣ್ಣ ಸೊಸಿ ನೆಟ್ಟು ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಇಡೀ ರಾಜ್ಯದಾದ್ಯಂತ 17 ಶಾಲೆಗಳು, ಈ ವರ್ಷ 3, ಒಟ್ಟು 20 ಶಾಲೆಗಳು ರಾಜ್ಯದಲ್ಲೇ ಪ್ರಾರಂಭ ಆಗ್ತಾ ಇದೆ. ಹೆತ್ತ ತಂದೆ ತಾಯಿಗಳು ಮಕ್ಕಳನ್ನ ತನ್ನ ಒಂದು ಶಾಲೆನ ಕಳಿಸುವಾಗ ಅನೇಕ ಯೋಚನೆ ಮಾಡಿ, ನನ್ನ ಮಗುಗಲ್ಲಿ ಯಾವ ರೀತಿ ಇರುತ್ತೆ ಭವಿಷ್ಯ, ಅಲ್ಲಿ ಡೊನೇಷನ್ ಎಷ್ಟು, ಫೀಸ್ ಎಷ್ಟು ಅಂತ ಹೇಳಿ ಯೋಚನೆ ಮಾಡಿ ಕಳಿಸ್ಕೊಡ್ತಾರೆ. ಆದರೆ ರಾಷ್ಟ್ರೋತ್ಥಾನ ಶಾಲೆ ಇವತ್ತು ಭರವಸೆ ಮೂಡಿಸಿದೆ ಮಕ್ಕಳಿಗೆ, ಪೋಷಕರಿಗೆ. ಅನೇಕ ಪೋಷಕರು ಇಲ್ಲಿ ಬಂದಿದ್ದೀರಾ. ಬೇರೆ ಬೇರೆ ಶಾಲೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಶಿಕ್ಷಕ ಶಿಕ್ಷಕಿಯರು ಇಲ್ಲಿ ಬಂದಿದ್ದಾರೆ. ಪುಟಾಣಿ ಮಕ್ಕಳು ಈ ಶಾಲೆಗೆ ಸೇರಬೇಕು ಅಂತೇಳಿ ಪೋಷಕರನ್ನ ಕರ್ಕೊಂಡು ಇವತ್ತು ಇಲ್ಲಿ ಬಂದಿದ್ದೀರಾ. ನಿಮ್ಮ ಭರವಸೆಗೆ ಚ್ಯುತಿ ಬರದೇ ಇರೋ ರೀತಿ ನಿಮ್ಮ ಮಕ್ಕಳಿಗೆ ಬರೀ ವಿದ್ಯಾಭ್ಯಾಸ ಅಲ್ಲ, ಸಂಸ್ಕಾರ ಕಲಿಸ್ಕೊಡ್ತಾರೆ. ವಿದ್ಯಾಭ್ಯಾಸ ಹಣ ಕೊಟ್ಟರೆ ಎಲ್ಲಿ ಸಿಗ್ತಾ ಇದೆ ಇವತ್ತು? ಎಲ್ಲ ಕಡೆ ಸಿಗ್ತಾ ಇದೆ. ಆದರೆ ಅದ್ರ ಜೊತೆಗೆ ನಮ್ಮ ಸನಾತನ ಧರ್ಮ, ನಮ್ಮ ಸಂಸ್ಕಾರ, ನಮ್ಮ ಮಕ್ಕಳ ಭವಿಷ್ಯ, ಇಲ್ಲಿಗೆ ಬಂದಂತ ರಾಷ್ಟ್ರೋತ್ಥಾನ ಶಾಲೆಗೆ ಬಂದಂತ ಮಕ್ಕಳನ್ನ ಬರೀ ರ್ಯಾಂಕ್ ಗಳಿಸಿ ಹೊರಗಡೆ ಕಳಿಸಲ್ಲ, ಸಮಾಜಕ್ಕೆ ಆಸ್ತಿಯಾಗಿ ಆ ಮಕ್ಕಳನ್ನ ಕೊಡ್ತಾ ಇದ್ದಾರೆ. ಸಮಾಜಕ್ಕೆ ಆಸ್ತಿ ಮಾಡಿ ಆ ಮಕ್ಕಳನ್ನ ಕೊಡ್ತಾ ಇದ್ದಾರೆ. ಹೆಗ್ಡೆ.